ಅಂದರೆ ನಾವು ನಾವು ಅನೌನ್ಸ್ಮೆಂಟ್ ಮಾಡಿದಾಗಲೂ ಅದು ಡಿ ಫಿಫ್ಟಿ ನೈನ್ ಅಂತಲೇ ನಾವು ಅನೌನ್ಸ್ಮೆಂಟ್ ಮಾಡಿದ್ದು ಹರಿಸರು ನಾಗ್ ಮೇಡಮ್ ಬಿ ಸುರೇಶ್ ಸರ್ ಪ್ರೊಡಕ್ಷನಲ್ಲಿ ಮಾಡಿದ್ದು ಸೊ ಸರ್ ಡೆವಿಲ್ ಮಾಡ್ತಾರೆ ಅದು ಐವತ್ತೇಳನೇ ಸಿನಿಮಾ ಅದಾದಮೇಲೆ ಐವತ್ತೆಂಟನೇ ಅವ್ರು ಇನ್ನೊಂದು ಮಾಡಿ ನಮಗೆ ಬರ್ತೀವಿ ಅಂತ ಹೇಳಿದರು ಸೊ ಅದೇ ನಮ್ಗೆಲ್ಲ ನಾನು ಇನ್ನೂ ಇದ್ದೀನಿ ಅದು ಐವತ್ತೆಂಟು ಮುಗಿದ್ರೆ ಐವತ್ತೊಂಬತ್ತಕ್ಕೆ ನಾನು ಕರೆ ನಾನು ನನ್ನ ಪ್ರೀತಿಯಿಂದ ಹೋಗಿ ನಾನು ಅವ್ರಿಗೆ ಕೆಲಸ ಮಾಡೇ ಮಾಡ್ತೀನಿ ನೋಡಿದರೆ ಅವರ ಸ್ಟ್ರೆಂತ್ ಏನು ಅನ್ನೋಂಥದ್ದು ಅವ್ರಿ ಬಟ್ ಒಂದು ಪದ ಅವರ ಅಭಿಮಾನಿಗಳಿಗೆ ಆಗಿರ್ಬೋದು ಅವರ ಆಪ್ತರಿಗೆ ಆಗಿರ್ಬೋದು ಏನು ಹಿಂಗೆ ಮಾತಾಡಬಾರ ಅನ್ನೋಂಥದ್ದು ಇರುವಂಥದ್ದು ನಿನ್ನೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಹಾಜರಾದಾಗ ಅಂದರೆ ಅವರ ಒಂದು ಬೇಸರ ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂತ ಒಂದು ಪಾಯ್ಸನ್ ಫುಡ್ ಬಿಡಿ ಅನ್ನೋ ರೀತಿಯಲ್ಲಿ ತಕ್ಷನ್ಸ್ತ್ರ ಮಾತನಾಡಿದ್ರು ಅನ್ನೋವಂಥದ್ದು ಇದನ್ನು ನೀವು ಆಪ್ತರಾಗಿ ತೊಗೊಂಡ್ರೆ ಅಲ್ಲ ನನಗೂ ಅದು ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅದು ಅಲ್ಲಂದರೆ ಅಲ್ಲಿ ಅಲ್ಲಿ ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ ಏನಾಗಿದೆ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅದರದ್ದು ಸುಮ್ಮನೆ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಬಾರ್ದು ಬಟ್ ಸ್ಟಿಲ್ ನನ್ನ ಸಾರನ್ನ ಹತ್ತಿರದಿಂದ ನೋಡಿರೋದ್ರಿಂದ ಹೀ ಇಸ್ ವೆರಿ ವೆರಿ ಸ್ಟ್ರಾಂಗ್ ಪರ್ಸನ್ ಅವ್ರು ಯಾವತ್ತೂ ಏನೇ ಅವ್ರ ಪೇಯ್ನ್ ಇದ್ದರು ಏನೇ ಆ ಥರದವ್ರು ನೋವಿದ್ರೂ ತೋರಿಸ್ಕೊಳಲ್ಲ ಅವರು ಅವ್ರು ಪೇಯ್ನ್ ಇದ್ದರೂ ಒಳಗಡೆ ಇಟ್ಕೊಂಡಿರ್ತಾರೆ ಹೊರತು ಯಾರತ್ರ ಹಂಗೆ ತೋರಿಸ್ಕೊಳಲ್ಲ ತೋರು ಅವರು ಆ ಥರ ಫೀಲ್ ಮಾಡಲ್ಲ ಹಂಗೇನೂ ಆಗಿದೆ ಅಂತಂದರೆ ಜಸ್ಟ್ ಇಮ್ಯಾಜಿನ್ ಇನ್ನೆಷ್ಟು ಅವರು ಅಲ್ಲಿಯ ಆ ಸಿಚುವೇಷನ್ಗೆ ಹೋಗಿರಬೇಕು ಅನ್ನೋದು ನಿಜಾನೇ ಆಗಿತ್ತು ಅಂತಂದರೆ ನ ನನ್ನದು ಪ್ರೊಸೀಡಿಂಗ್ಸ್ ಬಗ್ಗೆ ಗೊತ್ತಿಲ್ಲದಿರೋದ್ರಿಂದ ಆಗಿತ್ತು ಅಂತಂದರೆ ನೀವು ಯೋಚನೆ ಮಾಡಿ ಇನ್ನೆಷ್ಟು ಆ ವ್ಯಕ್ತಿ ಅಲ್ಲಿ ನೊಂದಿರಬೇಕು ಅಥವಾ ಏನು ಅವ್ರಿಗೆ ಆಗಿರುವಂಥ ಪರಿಸ್ಥಿತಿ ಆಗಿರಬೇಕು ಅಂತ ಬಟ್ ನಾನು ಏನೇ ಹೇಳೋದೇನು ಅಂತಂದರೆ ಅವರಿನ್ನೂ ಆಪಾದಿತ ಅಷ್ಟೇ ಅಪರಾಧಿ ಅಲ್ಲ ಸೊ ಹಾಗಾಗಿ ಅಲ್ಲಿ ಏನು ಫೆಸಿಲಿಟೀಸ್ ಇರುತ್ತೆ ಒಂದು ಬೇಸ್ ಇವತ್ತೆಲ್ಲೂ ನಾನು ಚೌಕಾ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಪೂರ್ತಿ ನಾನು ಜೈಲಲ್ಲೇ ಶೂಟಿಂಗ್ ಮಾಡಿದ್ದೀನಿ ನಾನು ನೋಡಿದ್ದೀನಿ ಅಲ್ಲಿ ಅಲ್ಲಿ ಏನು ಅಂತ ಅಲ್ಲಿ ಎಲ್ಲ ಇರುವಂತ ಎಲ್ಲ ಪ್ರೆಸರ್ಸ್ ಆಗಿರಲಿ ಏನಿರುತ್ತೆ ಅವ್ರಿಗೆ ಆದಂತ ಫೆಸಿಲಿಟೀಸ್ ಕೊಡಲೇಬೇಕು ಅಂತ ಅಲ್ಲಿ ಹ್ಯೂಮನ್ ರೈಟ್ಸ್ ಇಂದ ಇದೆ ಪ್ರತಿಯೊಂದು ಕಡೆಯಿಂದ ಇದೆ ಅದನ್ನ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ ಯು ಹ್ಯಾವ್ ಟು ಗಿವ್ ದಟ್ ರೈಟ್ಸ್ ಎಲ್ಲನೂ ಎಲ್ಲರಿಗೂ ಕೊಡಬೇಕಾಗುತ್ತೆ ಸೊ ಆ ತರದ ಮೀರಿ ಏನೋ ಅಲ್ಲಿ ಆಗಿದೆ ಅಂತಂದ್ರೆ ಅದು ನಿಜವಾಗ್ಲು ನನಗೂ ನೋವು ತಂದು ಕೊಡುತ್ತೆ ಇಲ್ಲ ಅಂದರೆ ಏನು ಆ ಥರದ್ದು ನಾವು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆಗಿದ್ವಿ ಅನ್ನೋದಕ್ಕೋಸ್ಕರ ಆ ಥರದಿಂದ ಟಾಕ್ಸು ಬಂದಿರ್ಬೋದು ಟಾಕ್ಸ್ ಬಂದಿರ್ಬೋದು ಬಟ್ ಕಂಡಿಷಲ್ಲು ಆ ಥರದ ಇನ್ನೂ ಯಾವುದು ನಾನು ಏಳು ಮಲೆ ಬಿಸಿನಲ್ಲೇ ಇದೆ ಟೋಟಲ್ ಇಲ್ಲೇ ಇದ್ದೀನಿ ಆ ಥರದ್ದು ಯಾವುದೋ ಒಂದು ಮಾತುಕತೆನೇ ಆಗಿಲ್ಲ ನಾನು ಅವ್ರನ್ನ ಮೀಟ್ ಸಾರಿ ಯುವ ಯುವ ಅವ್ರನ್ನ ಮೀಟ್ ಮಾಡಿರೋದೇ ನಾನು ಅವತ್ತು ಇಲ್ಲಿ ನಮ್ಮ ಶೋಗೆ ಬಂದಿರಲ್ಲ ಅವತ್ತೇ ನಾನು ಅವ್ರನ್ನ ಅದ್ರಿಗೆ ಅದ್ರ ಹಿಂದೆ ನಾನು ಅವ್ರನ್ನ ಮೀಟ್ ಮಾಡಿದ್ದು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅವ್ರ ಮನೆಗೆ ಹೋದಾಗ ಮೀಟ್ ಮಾಡಿದ್ದು ಅದು ಬಿಟ್ಟರೆ ಅವತ್ತೇ ನಾನು ಮೀಟ್ ಮಾಡಿರೋದು ನಿಮ್ಮ ನೆಕ್ಸ್ಟ್ ಪ್ಲಾನ್ಸ್ ಅದರ ಡೈರೆಕ್ಷನ್ ಈಗ ಮತ್ತೆ ನಾನು ಒಂಚೂರು ನನ್ನ ಸ್ಕ್ರಿપ્ಟ್ಸ್ ಎಲ್ಲಾ ಫೈನಲೈಸ್ ಅದು ಏನಾಗುತ್ತೆ ಅಂತ ಒಂದು ಪ್lan ಮಾಡಬೇಕು ನಾನು ಟೋಟಲ್ ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಏಳುಮಲೆ ಮೇಲೆ ಕನ್ಸಂಟ್ರೇಟ್ ಮಾಡಿದ್ವಿ ನಾವು ಸೊ ಅಷ್ಟು ಎಫರ್ಟ್ಸ್ ಅಲ್ಲಿ ಹಾಕಿದೆ ಸೊ ಈಗ ಒಂದು ಚಿಕ್ಕ ಬ್ರೇಕ್ ತಗೊಂಡಿಲ್ಲ ಐ ಥಿಂಕ್ ಮತ್ತೆ ಯೋಚನೆ ಮಾಡ್ತೀನಿ ಸೆನ್ ಸರ್ ನೀವು ಇದರದು ಸಿಂದ್ರ ಲಕ್ಷ್ಮಣದ ಎಲ್ಲಾ ರೆಡಿ ಮಾಡ್ಕೊಂಡಿದ್ರೆ ಸರ್ ಈಗ ಪ್ರಾಬ್ಲಮ್ ಅಂತ ಯಾವ ಥರ ಅಂದರೆ ಅವ್ರು ನಿಮಗೆ ಒಂದು ಕ್ಯಾಲ್ಕುಲೇಟ್ ಮೈಂಡೇ ಇರಲ್ಲ ಯಾಕಂದರೆ ಅವ್ರದ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಡೈರಿ ಶುರುವಾಗುತ್ತೋ ಯಾವಾಗ ಏನಾಗುತ್ತೋ ಅನ್ನೋದಿರುತ್ತೆ ನಿಮ್ಮ ಪ್ಲಾನ್ ಪ್ರೊಡ್ಯೂಸರ್ಸು ಇದ್ದಾರ ಅದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಅದು ಅದ್ರ ಬಗ್ಗೆ ಎಫರ್ಟ್ ಹಾಕೇ ಆಗ್ತಾರೆ ನಮ್ಗೆ ಆ ಟೈಮ್ ಬಂದಾಗ ಅಂದ್ರೆ ನಮ್ಗೆ ಆ ಸಿನಿಮಾ ಮಾಡೋಕೆ ಬಂದಾಗ ಸ್ಕ್ರಿಪ್ಟ್ಗಳಂತೂ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಿ ಯಾವಾಗ ಸರ್ ಓಕೆ ಅಂತಂತಾರೆ ಪ್ರೊಡಕ್ಷನ್ ಹೌಸ್ ಓಕೆ ಅಂತ ಹೇಳ್ತಾರೆ ನನ್ನ ಕಡೆಯಿಂದ ನಾನು ರೆಡಿ ಇದೀನಿ ಎಲ್ಲದಕ್ಕೂ ಕಡೆ ಯಾವಾಗ್ತಾರೆ ಅಲ್ಲ ನನ್ನ ಅಂದ್ರೆ ನನಗೆ ಡೈರೆಕ್ಟರ್ ಪ್ರಕಾಶ್ ಅಣ್ಣ ಕೂಡ ಅದ್ರದ್ದೆಲ್ಲ ವಿಷಯಗಳನ್ನ ಡಿಸ್ಕಶನ್ ಮಾಡ್ಬೇಕಾದ್ರೆ ಮಾತಾಡಿದ್ದು ನಮ್ಮ ಕಟೆರ ಸೆಟ್ಟಿಗೆ ಬಂದಾಗಲೂ ಪ್ರಕಾಶ್ ಅಣ್ಣ ಒಂದಷ್ಟು ವಿಷಯಗಳು ಹೇಳೋರದ್ರ ಬಗ್ಗೆ ಅಂಡ್ ಅದಕ್ಕೆ ಕ್ಯಾಮ್ರಾಮನ್ ನಮ್ಮ ಸುಧಾಕರನ್ನೇ ಇರೋದು ಅಜನೀಶ್ ಮ್ಯೂಸಿಕ್ ಮಾಡ್ತಾ ಇರೋದು ಸೊ ಒಂದು ಅದ್ಭುತವಾದ ಟೆಕ್ನಿಷಿಯನ್ ಟೀಮ್ ಇದೆ ಒಂದು ಅದ್ಭುತವಾದಂತ ಒಂದು ಡೈರೆಕ್ಟರ್ ಇದ್ದಾರೆ ಅಂತ ಅಂದಾಗ ಬೇಸಿಕಲಿ ಒಂದು ಹೋಪ್ ಇದ್ದೇ ಇರುತ್ತೆ ಆಗುತ್ತೆ ಸಿನಿಮಾ ಅಂತೇಳಿ ಅಂತ ಸೊ ಆ ನಿಟ್ಟಿನಲ್ಲಿ ಅವ್ರು ಬಿಟ್ಟಂಥ ಗ್ಲಿಮ್ಸು ಅದೆಲ್ಲನೂ ನಮಗೆ ತುಂಬ ಎಕ್ಸೈಟ್ ಆಗಿದ್ದೀವಿ ಖಂಡಿತವಲ್ಲ ಸಿನಿಮಾ ಚೆನ್ನಾಗಾಗುತ್ತೆ ದೊಡ್ಡದೊಂದು ಒಂದು ಓಪನಿಂಗ್ ತೊಗೊಳುತ್ತೆ ತುಂಬ ದೊಡ್ಡದೊಂದು ಸಕ್ಸಸ್ ಆಗುತ್ತೆ ಎಲ್ಲ ಸಿನಿಮಾಗಳು ನಮಗೆ ಅದೇ ಹೇಳ್ತೀವಿ ಸೆಕೆಂಡ್ ಆಫಲ್ ಬರುವಂಥ ಎಲ್ಲ ಒಂದು ಹೈ ಬಜೆಟ್ ಸಿನ್ಮಾಗಳು ಚೆನ್ನಾಗಾದರೆ ಮಾತ್ರ ಇಂಡಸ್ಟ್ರಿಯಲ್ಲೂ ಮನಿ ಫ್ಲೋ ಚೆನ್ನಾಗಿರುತ್ತೆ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಲಿ ಸೊ ಈ ಹೈ ಬಜೆಟ್ ಸಿಮಾಸ್ ಯಾವುದಾದ್ದು ಇರುತ್ತೆ ಅದೆಲ್ಲನೂ ಆಗಬೇಕು ಸೊ ಅದು ಆ ನಿಟ್ಟಿನಲ್ಲೇ ನಂಗೆ ಡೆವಿಲ್ ಕೂಡ ತುಂಬ ಅನ್ನೋ ಒಂದು ಆಸೆ ಇದೆ Thank, Thank, you. You. Thank you, sir.